Hi, welcome back to my channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾನು ನಿಮಗೆ ಏನು ವಿಷಯ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಇವತ್ತು ಗೌರಿ ಗಣೇಶ ಹಬ್ಬ ಇದೆ. ಅದಕ್ಕೆ ನಮ್ಮ ಊರಿನಲ್ಲಿ ಕೂರಿಸಿರುವ ಎಲ್ಲ ಗಣೇಶವನ್ನು ನಿಮಗೆ ತೋರಿಸಲು ಸಿದ್ಧನಾಗಿದ್ದೇನೆ. ನಮ್ಮ ಊರಿನಲ್ಲಿ ಗಣೇಶ ಹಬ್ಬವನ್ನು ಗ್ರ್ಯಾಂಡಾಗಿ ಆಚರಿಸುತ್ತೇವೆ. ಇವಾಗ ಹೊರಟಿದ್ದೇವೆ, ನೋಡೋಣ ಬನ್ನಿ.
ಕೈಲಾಸದಲ್ಲಿ ಒಬ್ಳೇ ಇದ್ದ ಪಾರ್ವತಿ ದೇವಿ ಶಿವ ಅಲ್ಲಿ ಇಲ್ಲದೆ ಇರುವ ಸಮಯದಲ್ಲಿ ಹಿಟ್ಟನ್ನ ತಗೊಂಡು ಒಂದು ಗೊಂಬೆಯನ್ನ ತಯಾರು ಮಾಡಿದ್ರು. ಆ ಗೊಂಬೆ ತುಂಬಾನೇ ಅಂದವಾಗಿರೋದನ್ನ ನೋಡಿ ಅದಕ್ಕೆ ಪ್ರಾಣ ಕೊಟ್ರು ಪಾರ್ವತಿ ದೇವಿ. ಆ ಗೊಂಬೆಗೆ ಗಣೇಶ ಅಂತ ಹೆಸರೂನು ಇಟ್ರು. ಹಾಗೇನೆ ಅವನನ್ನ ತನ್ನ ಪುತ್ರನಾಗಿ ಸ್ವೀಕರಿಸಿದ್ರು. ಅದು ಮಾತ್ರವಲ್ಲದೆ ಅವನಿಗೆ ಒಂದು ಜವಾಬ್ದಾರಿಯನ್ನು ಕೂಡ ಕೊಟ್ರು. ಪಾರ್ವತಿದೇವಿ ಸ್ನಾನ ಮಾಡೋ ಸಮಯದಲ್ಲಿ ಅಲ್ಲಿಗೆ ಯಾರು ಬರ್ಲೇಬಾರ್ದು, ಅದನ್ನ ನೀನೇ ನೋಡ್ಕೊಳ್ಬೇಕು ಅಂತ ಹೇಳಿ ಗಣೇಶನನ್ನ ಅಲ್ಲಿ ಕಾವಲಿಗೆ ಇಟ್ಬಿಟ್ಟು ಹೋದ್ರು. ಸ್ವಲ್ಪ ಸಮಯದಲ್ಲಿ ಅಲ್ಲಿಗೆ ಮಹಾಶಿವ ಬಂದ್ರು. ಆದ್ರೆ ಮಹಾಶಿವನನ್ನ ಗಣೇಶ ಒಳಗಡೆ ಬಿಡ್ಲೇ ಇಲ್ಲ. ಅಷ್ಟೇ ಕೋಪದಿಂದ ಮಹಾಶಿವ ಅವರ ತ್ರಿಶೂಲದಿಂದ ಗಣೇಶನ ತಲೆಯನ್ನ ಕತ್ತರಿಸಿದ್ರು. ಅಮ್ಮ! ಅರೆ, ಇದು ಗಣೇಶನ ಧ್ವನಿ ತರ ಕಾಣಿಸ್ತಾ ಇದೆ. ಏನಾದ್ರೂ ಅಪಾಯ ಬಂದಿರ್ಬೋದಾ? ನಾನು ಹೋಗಿ ನೋಡ್ತೀನಿ. ಹಾಗಂತ ಪಾರ್ವತಿ ದೇವಿ ತಕ್ಷಣ ಆ ಸ್ನಾನನ ಮುಗಿಸ್ಕೊಂಡು ತಯಾರಾಗಿ ಅವರು ಕೈಲಾಸಕ್ಕೆ ಬಂದ್ಬಿಟ್ರು. ಪುತ್ರ, ಪುತ್ರ, ಪುತ್ರ ಗಣೇಶ ಹಾಗಂತ ಹೊರಗಡೆ ಬಂದು ನೋಡಿದಾಗ ಗಣೇಶನ ತಲೆ ಕತ್ತರಿಸಿತ್ತು. ಯಾರೇ ಕೆಲಸ ಮಾಡಿದ್ದು? ನನ್ನ ಪುತ್ರನನ್ನ ಕೊಂದಿದ್ದು ಯಾರು? ಎಷ್ಟು ಧೈರ್ಯ ಇದ್ರೆ ಈ ಆದಿಶಕ್ತಿಯ ಪುತ್ರನನ್ನ ಕೊಂದಿರ್ತೀರಾ? ಹಾಗಂತ ಹೇಳಿ ಶಾಂತ ಸ್ವರೂಪಿಯಾಗಿದ್ದ ಪಾರ್ವತಿ ದೇವಿ ತಕ್ಷಣ ದುರ್ಗಾಮಾತೆಯಾಗಿ ಬದಲಾದ್ರು. ನನ್ನ ಮಗನನ್ನ ಕೊಂದವರನ್ನ ನಾನು ಖಂಡಿತ ಸುಮ್ಮನೆ ಬಿಡಲ್ಲ. ಯಾರ್ ನನ್ನ ಮಗನ್ನ ಕೊಂದಿದ್ದು ಅಂತ ನೋಡಿ ಅವರಿಗೆ ಖಂಡಿತ ನಾನು ಶಕ್ತಿಯನ್ನ ಕೊಡ್ತೀನಿ. ಎಲ್ಲಿದ್ದಾರೆ ಆ ತ್ರಿಮೂರ್ತಿಗಳು? ಎಲ್ಲಿ ಇಂದ್ರಾದಿ ದೇವತೆಗಳು? ಎಲ್ಲಿದ್ದಾರೆ ಋಷಿಗಳು ಮುನಿಗಳು? ನನ್ನ ಮಗುನ ಯಾರು ಮಾಡಿದ್ದು ಅಂತ ಹೇಳಲಿಲ್ಲ ಅಂದ್ರೆ ಈ ವಿಶ್ವವನ್ನೇ ನಾನು ಸಂಹರಿಸಿ ಬಿಡ್ತೀನಿ.
ಹಾಗೆ ಪಾರ್ವತಿದೇವಿ ಉಗ್ರ ರೂಪಕ್ಕೆ ಬದಲಾಗಿದ್ದನ್ನ ನೋಡಿ ಅಲ್ಲಿ ಶಿವ ಹಾಗೂ ಮಹಾವಿಷ್ಣು ಇಬ್ರೂನು ಬಂದ್ರು. ಶಾಂತವಾಗು ದೇವಿ, ಶಾಂತವಾಗು. ಶಾಂತವಾಗೋದ? ಹೇಗೆ ಶಾಂತವಾಗೋದು ನಾನು? ತಲೆ ಕತ್ತರಿಸಿರುವ ನನ್ನ ಪುತ್ರನನ್ನು ನೋಡಿ ನಾನು ಹೇಗೆ ಸುಮ್ಮನಿರೋದು? ದೇವಿ, ದಯವಿಟ್ಟು ಸ್ವಲ್ಪ ಶಾಂತವಾಗಿರಿ. ನೀವು ಈ ಉಗ್ರ ರೂಪಕ್ಕೆ ಬದಲಾದ್ರೆ ಈ ಸೃಷ್ಟಿನೇ ನಾಶವಾಗ್ತಾ ಇರೋ ಥರ ಅನಿಸ್ತಾ ಇದೆ. ಈ ಸೃಷ್ಟಿ ವಿನಾಶ ಆಗೋದ್ಕಿಂತ ಮುಂಚೆನೆ ಸ್ವಲ್ಪನಾದ್ರೂ ನೀವು ಶಾಂತವಾಗಿರಿ. ಹಾಗಂತ ವಿಷ್ಣುಮೂರ್ತಿ ಹೇಳಿದಾಗ ಪಾರ್ವತಿದೇವಿ ಶಾಂತಗೊಂಡು ಪುನಃ ಅವರ ಸಾಧಾರಣ ರೂಪಕ್ಕೆ ಬದಲಾದ್ರು. ನನ್ ಮಗುಗೆ ಏನಾಯ್ತು? ಹೀಗೆ ಅವನು ಆಗೋದಕ್ಕೆ ಕಾರಣ ಯಾರು? ದೇವಿ, ಈ ಹುಡುಗ ಯಾರು? ಇವನನ್ನ ಯಾಕೆ ನೀನು ನನ್ನ ಪುತ್ರ ಪುತ್ರ ಅಂತ ಹೇಳ್ತಾ ಇದೀಯಾ? ಸ್ವಾಮಿ, ಇವನು ನಮ್ಮ ಪುತ್ರ ಸ್ವಾಮಿ. ನನ್ ಕೈಯಾರೆ ನಾನೇ ಅವನನ್ನ ತಯಾರು ಮಾಡಿ ಪ್ರಾಣ ಕೊಟ್ಟಿದ್ದೀನಿ. ಇವನಿಗೆ ಗಣೇಶ ಅಂತ ನಾನು ಹೆಸರನ್ನು ಇಟ್ಟಿದ್ದೀನಿ. ಇವನು ನಮ್ಮ ಪುತ್ರ ಸ್ವಾಮಿ. ಆದಿ ದಂಪತಿಗಳ ಪುತ್ರನಿಗೇನೆ ಹೀಗೆಲ್ಲ ನಡೆದ್ರೆ ಉಳಿದವರ ಗತಿ ಏನಾಗುತ್ತೆ ಅಂತ ಹೇಳಿ. ನನ್ನನ್ನು ಕ್ಷಮಿಸು ದೇವಿ. ನಾನೇ ನನ್ನ ತ್ರಿಶೂಲದಿಂದ ಈ ಹುಡುಗನನ್ನ ಸಂಹಾರ ಮಾಡಿದ್ದು. ನನ್ನನ್ನ ನನ್ನ ಜಾಗದೊಳಗಡೆ ಬರ್ಲಿಕ್ಕೆ ಬಿಡ್ಲಿಲ್ಲ ಅನ್ನೋದ್ರಿಂದಾನೇ ಕೋಪದಿಂದ ಹೀಗೆ ಮಾಡಿದ್ದು. ಏನ್ ಮಾಡಿದೀರ ಸ್ವಾಮಿ ನೀವು? ನಿಮ್ ಕೈಯಾರೆ ನಿಮ್ಮ ಪುತ್ರನನ್ನೇ ವಧ ಮಾಡಿದೀರಾ. ಚಿಂತೆ ಪಡಬೇಡ ಪಾರ್ವತಿ. ಚಿಂತೆ ಪಡದೆ ನಾನು ಹೇಗಿರೋದು ಸ್ವಾಮಿ? ನನಗ್ ಗೊತ್ತಿಲ್ಲ. ನನಗೆ ನನ್ನ ಮಗ ಬೇಕು. ನೀವು ಏನ್ ಮಾಡ್ತೀರೋ ನನಗ್ ಗೊತ್ತಿಲ್ಲ. ನನಗೆ ಇವಾಗ್ಲೇ ನನ್ನ ಗಣೇಶ ಜೀವಂತವಾಗಿ ಬೇಕು. ಹಾಗಂತ ಪಾರ್ವತಿದೇವಿ ಹೇಳಿದಾಗ ಶಿವ ವಿಷ್ಣುಮೂರ್ತಿಯ ಹತ್ತಿರ ಈ ರೀತಿ ಹೇಳಿದ್ರು. ವಿಷ್ಣುಮೂರ್ತಿ, ನೀವು ಇವಾಗ ಭೂಲೋಕಕ್ಕೆ ಹೋಗಿ ನಿಮಗೆ ಮೊದಲು ಯಾವ ಪ್ರಾಣಿ ನಿಮ್ಮ ಕಣ್ಣಿಗೆ ಬೀಳುತ್ತೋ ಆ ಪ್ರಾಣಿಯ ತಲೆಯನ್ನ ಕಟ್ಕೊಂಡು ಇಲ್ಲಿಗೆ ತಗೊಂಡ್ ಬನ್ನಿ. ಹಾಗಂತ ಶಿವ ಹೇಳಿದಾಗ ವಿಷ್ಣುಮೂರ್ತಿ ಅಲ್ಲಿಂದ ನೇರವಾಗಿ ಭೂಲೋಕಕ್ಕೆ ಹೋದ್ರು. ಭೂಲೋಕದಲ್ಲಿ ನನ್ನ ಕಣ್ಣಿಗೆ ಬೀಳುವ ಮೊದಲನೇ ಪ್ರಾಣಿಯ ತಲೆಯನ್ನು ಕಟ್ಕೊಂಡ್ ಬರಕ್ ಹೇಳಿದ್ರು ಮಹಾಶಿವ. ಮಹಾಶಿವ ಹೇಳಿದ ಕೆಲ್ಸನ ಆಲಸ್ಯ ಮಾಡದೆ ಬೇಗ ಮುಗಿಸಿ ನಾನು ತಕ್ಷಣ ಕೈಲಾಸಕ್ಕೆ ಹೋಗ್ಬೇಕು. ಇಲ್ಲ ಅಂದ್ರೆ ಪಾರ್ವತಿ ದೇವಿಗೆ ತುಂಬಾನೇ ಕೋಪ ಬರುತ್ತೆ. ಆಮೇಲೆ ಇಡೀ ಪ್ರಪಂಚನೇ ವಿನಾಶ ಆಗುತ್ತೆ. ಹಾಗೆ ವಿಷ್ಣುಮೂರ್ತಿ ಭೂಲೋಕದಲ್ಲಿ ಸಂಚರಿಸುತ್ತಿದ್ದಾಗ ಅವರು ಒಂದು ಆನೆ ನಿದ್ದೆ ಮಾಡ್ತಾ ಇರೋದನ್ನ ನೋಡಿದ್ರು. ಅರೆ, ಇದೇನಿದು ಆಶ್ಚರ್ಯ! ಮೊದಲು ನನಗೆ ಆನೆ ಸಿಕ್ಕಿದೆ. ಪರಮಶಿವ ಏನ್ ಹೇಳಿದ್ರು ಅದನ್ನ ಹಾಗೇನೆ ಮಾಡ್ಬೇಕು. ಈ ಆನೆಯ ತಲೆಯನ್ನ ಕಟ್ಕೊಂಡು ನಾನು ಇವಾಗ್ಲೇ ಕೈಲಾಸಕ್ಕೆ ಹೋಗ್ಬೇಕು. ಹಾಗೆ ವಿಷ್ಣುಮೂರ್ತಿ ಭೂಲೋಕದಲ್ಲಿ ಅವರು ನೋಡಿದ ಮೊದಲನೇ ಪ್ರಾಣಿಯಾದ ಆನೆಯ ತಲೆಯನ್ನ ಕಟ್ಕೊಂಡು ಕೈಲಾಸಕ್ಕೆ ಬಂದ್ರು. ನನಗೆ ಮೊದಲು ಭೂಲೋಕದಲ್ಲಿ ಕಾಣಿಸಿದ್ದು ಈ ಆನೆ ಮಾತ್ರ. ಆದ್ರಿಂದ ಈ ಆನೆಯ ತಲೆಯನ್ನು ಕಟ್ಕೊಂಡು ಬಂದಿದ್ದೀನಿ.
ಆನೆಯ ತಲೆನಾ? ಮನುಷ್ಯನ ರೂಪಕ್ಕೆ ಆನೆ ತಲೆನೇ ಇಡೋದಾ? ಇದೆಲ್ಲ ನೋಡಿದ್ರೆ ವಿಧಿ ಆಟದ ಥರ ಕಾಣಿಸ್ತಾ ಇದೆ. ಆದ್ರಿಂದಾನೇ ಮೊದಲು ನಿನಗೆ ಈ ಆನೆಯ ರೂಪ ಕಾಣಿಸಿರ್ಬೋದು. ಪಾರ್ವತಿ, ನನಗೆ ಇವಾಗ ಬೇರೆ ದಾರಿ ಕಾಣಿಸ್ತಾ ಇಲ್ಲ. ಈ ಆನೆ ತಲೆಯನ್ನ ನಾನು ನಮ್ಮ ಪುತ್ರನಿಗೆ ಇಡ್ತೀನಿ. ಇಲ್ಲಿ ನೋಡಿ ಸ್ವಾಮಿ, ನೀವು ಏನ್ ಬೇಕಾದ್ರೂ ಮಾಡಿ, ಆದ್ರೆ ನನ್ ಪುತ್ರ ನನಗೆ ಜೀವಂತವಾಗಿ ಬೇಕಷ್ಟೆ. ಹಾಗೆ ಪಾರ್ವತಿ ದೇವಿ ಹೇಳಿದ್ರಿಂದ ಶಿವ ಆನೆಯ ತಲೆಯನ್ನು ಗಣೇಶನಿಗೆ ಇಡ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಹಾಗೆ ಶಿವ ಭೂಲೋಕದಿಂದ ವಿಷ್ಣುಮೂರ್ತಿ ತಗೊಂಡ್ ಬಂದ ಆನೆ ತಲೆಯನ್ನ ಗಣೇಶನಿಗೆ ಇಟ್ಟು ಅವನಿಗೆ ಪ್ರಾಣ ಕೊಟ್ಟ. ಪುತ್ರ ಗಣೇಶ, ಅಮ್ಮ, ಅಮ್ಮ. ಹಾಗೆ ಗಣೇಶ ತನ್ನ ತಾಯಿಯನ್ನ ತಪ್ಕೊಂಡ. ಪುತ್ರ ಗಣೇಶ, ಇವರೇ ನಿಮ್ಮ ತಂದೆ. ನನ್ನನ್ನ ಕ್ಷಮಿಸ್ಬಿಡಿ ತಂದೆಯೇ, ನೀವು ಅಂತ ಗೊತ್ತಿಲ್ಲದೆ ನಿಮ್ಮತ್ರ ನಾನು ತುಂಬಾ ತಪ್ಪಾಗಿ ನಡ್ಕೊಂಡ್ಬಿಟ್ಟೆ. ಪರವಾಗಿಲ್ಲ ಪುತ್ರ, ನಾನ್ ಕೂಡ ಇನ್ಮುಂದೆ ನನ್ ಕೋಪನ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀನಿ. ಹಾಗೆ ಶಿವ, ಪಾರ್ವತಿ ದೇವಿ, ಗಣೇಶ ಆ ದಿನದಿಂದ ಕೈಲಾಸದಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು.